ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್.
ಕಾರ್ಮಿಕಾಧಿಕಾರಿಯವರಿಗೆ ಕಾರ್ಮಿಕ ಇಲಾಖೆ ಮಂಡ್ಯ, ಕರ್ನಾಟಕ. ಅಖಿಲ ಕರ್ನಾಟಕ ಗೃಹ ಕಾರ್ಮಿಕರ ವೃತ್ತಿ ಸಂಘಟನೆ, ಕರ್ನಾಟಕ ಗೃಹ ಕಾರ್ಮಿಕರ ಚಳುವಳಿ ಮತ್ತು Confederation of Free Trade Unions of India (CFTUI) ಇವರು ಒಂದಾಗಿ ಅಂತರಾಷ್ಟ್ರೀಯ ಗೃಹ ಕಾರ್ಮಿಕರ ದಿನವನ್ನು ಇಂದು ಮಂಡ್ಯ ಜಿಲ್ಲೆಯಲ್ಲಿ ಆಚರಿಸುತ್ತಿದ್ದೇವೆ. ಇದರ ಜೊತೆಗೆ ಗೃಹ ಕಾರ್ಮಿಕರಿಗಾಗುತ್ತಿರುವ ಶೋಷಣೆ ಮತ್ತು ಅನ್ಯಾಯದ ವಿರುದ್ಧ ಹೋರಾಡಿ ಗೃಹ ಕಾರ್ಮಿಕರಿಗೆ ನ್ಯಾಯ ದೊರಕಿಸುವುದು ಇವರ ಗುರಿ.
ಕನಿಷ್ಠ ವೇತನ ಗೃಹ ಕಾರ್ಮಿಕರ ಕಾನೂನನ್ನು ಜಾರಿಗೆ ತರದ ರಾಜ್ಯ ಸರ್ಕಾರಕ್ಕೆ. ನಾವು ಗುಲಾಮರಲ್ಲ, ನಾವು ಗುಲಾಮರಲ್ಲ, ನಾವು ಯಂತ್ರಗಳಲ್ಲ, ನಾವು ಯಂತ್ರಗಳಲ್ಲ. ಏನೇ ಬರಲಿ, ಏನೇ ಬರಲಿ, ವಾರಕ್ಕೆ ಒಂದು, ವಾರಕ್ಕೆ ಒಂದು ಕನಿಷ್ಠ ವೇತನ. ಅಯ್ಯಯ್ಯೋ, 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 ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ವಾರಕ್ಕೆ ಒಂದು, ವಾರಕ್ಕೆ ಒಂದು ಕನಿಷ್ಠ ವೇತನ. ನಾವು ಗುಲಾಮರಲ್ಲ, ನಾವು ಗುಲಾಮರಲ್ಲ, ನಾವು ಯಂತ್ರಗಳಲ್ಲ. ಸಾಮಾಜಿಕ ರಕ್ಷಣೆ ನೀಡಿ ಅವರ ಜೀವನವನ್ನು ಉತ್ತಮಗೊಳಿಸಬೇಕು. ಹಾಗೆ ಗೃಹ ಕಾರ್ಮಿಕರಿಗೆ ನೀಡುವ ಸ್ಮಾರ್ಟ್ ಕಾರ್ಡ್ ಕೇವಲ ಗುರುತಿನ ಚೀಟಿಯಾಗಿ ಉಳಿಯದೆ ಅದರೊಂದಿಗೆ ಸೌಲಭ್ಯಗಳನ್ನು. 16ನೇ ತಾರೀಕು ನಾವು ಡೊಮೆಸ್ಟಿಕ್ ಗೃಹ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ನಾವು ಈ ದಿನ ನಾವು ಗೃಹ ಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ವಿ ರ್ಯಾಲಿ ಮಾಡೋ ಮುಖಾಂತರ. ಇದು ವಿಶೇಷ, ಇದು ಲಾಭ ನಮ್ಗೆ ಏನಂದರೆ, ನಮಗೆ ಗೃಹ ಕಾರ್ಮಿಕರಿಗೆ ಹಕ್ಕುಗಳನ್ನ ಒದಗಿಸ್ಕೊಡ್ಬೇಕು. ಮೇಯ್ನ್ ಆಗಿ ನಮಗೆ ಸಪ್ರೇಟು ವೆಲ್ಫೇರ್ ಬೋರ್ಡ್ ಇಲ್ಲ, ವೆಲ್ಫೇರ್ ಬೋರ್ಡ್ ಮಾಡಬೇಕು. ಮತ್ತು ಅವ್ರಿಗೆ ನಮ್ಮ ಕಾನೂನಿಗೆ ನಮಗೆ ಡೊಮೆಸ್ಟಿಕ್ ವರ್ಕರ್ಗಳಿಗೆ ಏನು ಬೇಡಿಕೆಗಳು ಬೇಕೋ ಅದನ್ನೆಲ್ಲ ಈಡೇರಿಸಬೇಕು. ಹಾಗಾಗಿ ನಾವು ಇಷ್ಟು ಜನ ಸೇರಿ ನಾವು ರ್ಯಾಲಿನ ಮಾಡ್ತಾ ಇದ್ದೀವಿ.
ನಮ್ದು ಗೃಹ ಕಾರ್ಮಿಕರ ಹೋರಾಟ ಇಂದಿಂದಲ್ಲ, ಇದು ತುಂಬಾ ವರ್ಷಗಳಿಂದ, 20-30 ವರ್ಷಗಳಿಂದ ಹೋರಾಟ. ಇಷ್ಟು ಹೋರಾಟ ಮಾಡಿದ್ರು ಕೂಡ ನಮ್ಮ ಗೃಹ ಕಾರ್ಮಿಕರಿಗೆ ಯಾವುದೇ ಥರದ ಬೆನಿಫಿಟ್ಸ್ ಇಲ್ಲಿ ತನಕ ಸಿಗಿಲ್ಲ. ಒಂದು ಸ್ಮಾರ್ಟ್ ಕಾರ್ಡ್ ಅಂತ ಕೊಡ್ತಾ ಇದ್ದಾರೆ, ಹೆಸರಿಗೆ ಮಾತ್ರ ಸ್ಮಾರ್ಟ್ ಕಾರ್ಡ್ ಮಾಡ್ತಾರೆ, ಅದ್ರ ಯಾವುದೇ ಥರದ ಬೆನಿಫಿಟ್ಸ್ ಇಲ್ಲಿ ತನಕ ನಮ್ಮ ಕಾರ್ಮಿಕರಿಗೆ ತಲುಪಿಲ್ಲ. ಈ ಶ್ರಮ್ ಕಾರ್ಡ್ ಮಾಡಿ, ಈ ಶ್ರಮ್ ಕಾರ್ಡ್ ಮಾಡಿ ಅಂತಾರೆ. ಈ ಶ್ರಮ್ ಕಾರ್ಡ್ ಮಾಡಿದ್ರು ಕೂಡ ಇಲ್ಲಿ ತನಕ ಯಾರಿಗೂ ಬೆನಿಫಿಟ್ ಸಿಕ್ಕಿಲ್ಲ. ಸೊ ಸರ್ಕಾರಗಳು ಬರ್ತವೆ, ಹೋಗ್ತವೆ, ವಾಹನಗಳನ್ನ ಕೊಟ್ಟು ಹೋಗ್ತಾರೆ ಹೊರತು ಇಲ್ಲಿ ತನಕ ಯಾವುದೇ ತರದ ನಮಗೆ ಬೆನಿಫಿಟ್ನ ಮಾಡಿಲ್ಲ. ಸೊ ಹಾಗಾಗಿ ನಮ್ಮ ಮೇನ್ ಬೇಡಿಕೆ ಬಂದು ILO convention 189C, ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಒಕ್ಕೂಟ ಇದೆ, ಅಲ್ಲಿ ಗೃಹ ಕಾರ್ಮಿಕರನ್ನ ಕಾರ್ಮಿಕರು ಅಂತ ಒಪ್ಕೊಳ್ಳೋ ತನಕ ನಮಗೆ ಯಾವುದೇ ಬೆನಿಫಿಟ್ಸ್ ಇವ್ರು ಕೊಡೋದಿಲ್ಲ. ಸುಮ್ಮನೆ ಬರ್ತಾರೆ, ನಾವು ಹೇಳಿದ ತಕ್ಷಣ ಹಿಂಗೆ ಮಾಡ್ತೀವಿ ಅಂತ ಹೇಳಿ ಹೋಗ್ತಾರೆ. ಸೊ ಹಾಗೆ ನಮ್ಮ ಮೇನ್ ಬೇಡಿಕೆ ILO convention 189C ಏನಿದೆ, ಸೊ ಅದನ್ನ ಅನುಮೋದನೆ ಮಾಡಬೇಕು ನಮ್ಮ ಭಾರತ ಸರ್ಕಾರ. ಎರಡನೇ ಬಂದ್ಬಿಟ್ಟು ನಮಗೆ ಸ್ಮಾರ್ಟ್ ಕಾರ್ಡ್ ಗುರುತಿನ ಚೀಟಿಯಾಗಿ ಇಟ್ಟಿದ್ದಾರೆ. ಅದಕ್ಕೆ ನಮಗೆ ಕೆಲವು ಸೌಲಭ್ಯಗಳು, ಅಟ್ಲೀಸ್ಟ್ ಎಜುಕೇಶನ್, ಹೆಲ್ತ್ ಈ ಥರದಕ್ಕಾದ್ರೂ ಒಂದು ಹೆಲ್ಪ್ ಮಾಡಬೇಕು ಸರ್ಕಾರ ಅಂತ ಹೇಳಿ ನಾವು ಎರಡನೇ ಬೇಡಿಕೆ ಇಡ್ತೀವಿ. ಮತ್ತೆ ನಮ್ಮ ಕನಿಷ್ಠ ವೇತನ ಇದೆ, ಕನಿಷ್ಠ ವೇತನ ಇದೆ ಅಂತಾರೆ. ನಾವು ನಗರ ಮಟ್ಟಕ್ಕೆ ಹೋದ್ರೆ ಕನಿಷ್ಠ ವೇತನ ಇದೆ, ಆದರೆ ನಮ್ಮ ಗ್ರಾಮಾಂತರದಲ್ಲಿ ಬಂದ್ರೆ 800 ರೂಪಾಯಿ ಇಲ್ಲ, 200 ರೂಪಾಯಿ ತನಕ ಕೆಲಸ ಮಾಡುವಂತ ಹೆಣ್ಮಕ್ಳು ಇಲ್ಲಿದ್ದಾರೆ. ಬರೀ ಊಟಕ್ಕೋಸ್ಕರ ಕೆಲಸ ಮಾಡುವಂತ ಹೆಣ್ಮಕ್ಳು ಕೂಡ ಇಲ್ಲಿದ್ದಾರೆ. ಸೊ ಹಾಗಾಗಿ ನಮಗೆ ಕನಿಷ್ಠ ವೇತನವನ್ನು ಏನು ನೀವು 1 ರೂಪಾಯಿ 2 ರೂಪಾಯಿ ವರ್ಷಕ್ಕೆ ಹೆಚ್ಚಿಸ್ತೀರಾ, ಅದು ಅಟ್ಲೀಸ್ಟ್ 15,000 ಮೇಲ್ಪಟ್ಟು ನಮ್ಮ ಗೃಹ ಕಾರ್ಮಿಕರಿಗೆ ಕೊಡಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ. ಮತ್ತೆ ಗೃಹ ಕಾರ್ಮಿಕರಿಗೆ ವಸತಿ, ತುಂಬಾ ಜನರಿಗೆ ಮನೆಗಳಿಲ್ಲ. ದೊಡ್ಡ ದೊಡ್ಡ ಸಾಹುಕಾರಗಳ ಮನೇಲಿ ಹೋಗಿ ನಾವು ಕೆಲಸ ಮಾಡುವಾಗ ನಾವು ಬಾಡಿಗೆ ಮನೇಲಿ ಇದ್ದು ಕೆಲಸ ಮಾಡಿ, ಬಾಡಿಗೆ ಕಟ್ಟು, ಮಕ್ಕಳಿಗೆ ಎಜುಕೇಶನ್ ಎಲ್ಲ ಕೊಟ್ಟು ನಾವು ತುಂಬಾ ಕಷ್ಟದಲ್ಲಿ ಇದು ಮಾಡ್ತೀವಿ. ಸೊ ಹಾಗಾಗಿ ನಮ್ಮ ಕಾರ್ಮಿಕರಿಗೆ ವಸತಿ ಯೋಜನೆಯನ್ನ ಕಲ್ಪಿಸಬೇಕು ಈ ಕಾರ್ಮಿಕರಿಗೆ ಅಂತೇಳಿ ನಾವು ಮೂರನೇದು ಬೇಡಿಕೆಗಳನ್ನ ನಾವು ಬೇಡ್ಕೊಂತ ಇದ್ದೀವಿ. ಮತ್ತೆ ಇನ್ನೊಂದು ಮುಖ್ಯವಾಗಿ ನಮ್ಮ ಗೃಹ ಕಾರ್ಮಿಕರು 60 ವರ್ಷ ಮೇಲ್ಪಟ್ಟವರು ಈ ಕಾರ್ಮಿಕರಾಗಿ ಗುರುತಿಸ್ತಾ ಇದ್ದಾರೆ. ಆದ್ರೆ ಆ 40 ವರ್ಷ ಮೇಲ್ಪಟ್ಟು ಯಾವುದೇ ತರದ ಕಾರ್ಮಿಕರಿಗೆ ಏನು ಗೌರ್ಮೆಂಟ್ ಇಂದ ಸೌಲಭ್ಯ ಇಲ್ಲ. 40 ವರ್ಷ ಆಯ್ತು ಅಂದ್ರೆ ಯಾವುದನ್ನು ಎನ್ರೋಲ್ ಕೂಡ ಮಾಡ್ಕೊಂತ ಇಲ್ಲ. ಸೊ ಹಾಗಾಗಿ 60 ವರ್ಷ ಮೇಲ್ಪಟ್ಟವ್ರನ್ನು ಕೂಡ ಕಾರ್ಮಿಕರು ಅಂತ ಗುರುತಿಸಿ ಅವರಿಗೆ ಕೆಲವು ಸೌಲಭ್ಯಗಳನ್ನ ಕಲ್ಪಿಸಬೇಕು ವಯಸ್ಕರಿಗೆ ಅಂತೇಳಿ ನಾವು ಕೇಳ್ಕೊಂತ ಇದ್ದೀವಿ. ಇಷ್ಟು ನಮ್ಮ ಬೇಡಿಕೆ ಇದೆ. ನನ್ನ ಹೆಸರು ನಾಗಮ್ಮ ಅಂತ, ಕಾರ್ಯಕರ್ತರು.